ಕೊನೆಯ ಬಾಲ್ನಲ್ಲಿ ದೊಡ್ಡ ಹೈಡ್ರಾಮಾ. ಒಂದು ಬಾಲ್ಗೆ ಬೇಕಿತ್ತು 2 ರನ್. ಪಂದ್ಯ ಏನಾಯಿತು ನಿಮಗೆ ಗೊತ್ತಾ? ಪೂರ್ತಿ ವಿಡಿಯೋ ನೋಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. Rajasthan Royals versus Delhi Capitals match ಅಂತೂ ಸೈಕಾಗಿತ್ತು ಗುರು. ತೂಗುಯ್ಯಾಲದ ಪಂದ್ಯ. ಕೊನೆಯ 6 ಬಾಲ್ಗೆ ಬೇಕಿತ್ತು 9 ರನ್. ಮ್ಯಾಚು ಟೈಯಲ್ಲಿ ಅಂತ್ಯವಾಗುತ್ತೆ. ಫಸ್ಟ್ ಬಾಲ್ 1 ರನ್, ಸೆಕೆಂಡ್ ಬಾಲ್ 2 run, ಅದಾದಮೇಲೆ 2 2 1. ಒಂದು ಬಾಲ್ಗೆ 2 ರನ್ ಬೇಕಾಗಿರುತ್ತೆ. ಆ ಟೈಮಲ್ಲಿ ಪ್ಲೇಯರ್ಗಳು ಓಡಿ 1 ರನ್ನ ತಗೋತಾರೆ, ವಿಕೆಟ್ ಹಾಕ್ತಾರೆ. ಮ್ಯಾಚು ಸೂಪರ್ ಓವರ್ಗೆ ಎಂಟ್ರಿ ಕೊಡುತ್ತೆ. ಪಂದ್ಯ ಬದಲಿಸಿದ ಬೆಂಕಿ ಓವರ್ ಅಂತ ಹೇಳ್ಬೋದು. ಮಿಚೆಲ್ ಸ್ಟಾರ್ಕ್ ಓವರ್ನ ಮಾಡ್ತಾರೆ. 9 ರನ್ನ ಡಿಫೆಂಡ್ ಮಾಡೋದಿಲ್ಲ, 8 ರನ್ನ ಹೊಡೆಸ್ಕೊಂಡು ಮ್ಯಾಚ್ನ ಟೈ ಮಾಡ್ತಾರೆ. IPL 2025ನ ಮೊದಲ ಸೂಪರ್ ಓವರ್. 4 ವರ್ಷದ ನಂತರ ಈ ಒಂದು ಸೂಪರ್ ಓವರ್ ಆಗಿದೆ. ಅದಕ್ಕೆ ಪ್ರಮುಖ ಕಾರಣ ಜುರೆಲ್ ಅಂತಲೇ ಹೇಳ್ಬೋದು. ಅಕ್ಷರ್ ಪಟೇಲ್ ಅವರು ಅಲ್ಲೇ ಇರ್ತಾರೆ, ಮಿಡಲ್ನಲ್ಲಿ ಬಂದು ಹೊಡೆದು ಬಿಸಾಕ್ತಾರೆ. IPL 2025ನ ಫಸ್ಟ್ ಸೂಪರ್ ಓವರ್ ಅಂತೂ ಹೆಂಗಿತ್ತು ಗೊತ್ತಾ? ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಈ ಒಂದು ಸೂಪರ್ ಓವರ್ನ ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಸೂಪರ್ ಓವರ್ ಗುರು.